ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಹಿಂದೂಗಳ ದೇಶ, ಸನಾತನ ಧರ್ಮ ಇರ್ತಕ್ಕಂಥ ಒಂದು ದೇಶ. ಈ ದೇಶದಲ್ಲಿ ಇವತ್ತಿನ ದಿವಸ ನಮ್ಮ ಹಿಂದೂಗಳಿಗೆ ಒಂದು ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಲಿಕ್ಕೆ ಕೆಲವು ಮತಾಂಧರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೋಡ್ತಾ ಇದೀವಿ ನಾವು ನಮ್ಮ ಹಿಂದೂಗಳ ಮೇಲೆ ಆಗಿರ್ತಕ್ಕಂತಹ ದೌರ್ಜನ್ಯ. ನಮ್ಮ ಸನಾತನ ಧರ್ಮದಲ್ಲಿ ಪೂಜೆ ಮಾಡ್ತಕ್ಕಂಥ ದೇವರನ್ನ ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರೆ ಈ ಮುಸಲ್ಮಾನ್ ಬಾಂಧವರು ಎಲ್ರು ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬರು ಒಂದು ಆತಂಕದ ವಾತಾವರಣವನ್ನು ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಅವರ ಮಸೀದಿ ಮುಂದ್ಗಡೆ ಡಿ ಜೆ ಹಾಕ್ಬಾರ್ದು, ಮೆರವಣಿಗೆ ಹೋಗ್ಬಾರ್ದು, ಯಾರಾದರೂ ಹಿಂದೂಗಳು ಶವ ಸಂಸ್ಕಾರಕ್ಕೆ ಅಂತ ಹೇಳಿ ಮೆರವಣಿಗೆ ಹೋದ್ರೆ ಅದನ್ನ ವಿರೋಧ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ನಮ್ಮ ಧರ್ಮಸ್ಥಳದ ಮಂಜುನಾಥನ ಮೇಲೆ ಏನೆಲ್ಲ ಆಗಿದೆ, ಒಂದು ಸಂಚನ್ನ ರೂಪಿಸಿ ಇವತ್ತಿನ ದಿವಸ ಅಲ್ಲಿ ಏನೂ ಇಲ್ಲ ಅಂತ ಹೇಳಿ ಗೊತ್ತಾದ ಮೇಲೆ ಯಾವುದೇ ಒಂದು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಮುಂದುವರಿಸದೆ ಈ ಕುತಂತ್ರವನ್ನ ಮಾಡಿರ್ತಕ್ಕಂಥವ್ರನ್ನ ತ್ವರಿತವಾಗಿ ಬಂಧಿಸದೆ ಒಂದು ತಾರತಮ್ಯವನ್ನ ಇವತ್ತಿನ ದಿವಸ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಮ್ಮ ಹಿಂದೂಗಳು ಇವತ್ತಿನ ದಿವಸ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನ್ ಇವತ್ತಿನ ದಿವಸ ಮದ್ದೂರಲ್ಲಾಗಿದೆ, ಮದ್ದೂರಲ್ಲಿ ನಮ್ಮ ಗಣೇಶನ ಮೆರವಣಿಗೆ ದಿವಸ ಅದು ಒಂದು ಪರ್ಮಿಷನ್ ತಗೊಂಡು ಅವತ್ತಿನ ದಿವಸ ಮೆರವಣಿಗೆ ಹೋಗ್ತಾ ಇದ್ರೇನೋ ಅದಕ್ಕೆ ಸೂಕ್ತವಾದಂತಹ ಭದ್ರತೆಯನ್ನ ಕೊಡ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂತಹ ಗೃಹ ಇಲಾಖೆ ಇವತ್ತಿನ ದಿವಸ ಫೇಲ್ಯೂರ್ ಆಗಿದೆ. ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಒಂದು ಹಳಿ ತಪ್ಪತಕ್ಕಂಥ ಕೆಲಸ ಆಗಿದೆ. ನಮ್ಮ ಪೊಲೀಸ್ ಇಲಾಖೆ ಸರಿಯಾದಂತಹ ಒಂದು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು ಸಹ ಯಾರ್ದೋ ಒತ್ತಡಗಳಿಗೆ ಮಣಿದು ಇವತ್ತಿನ ದಿವಸ ಪೊಲೀಸರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಈ ಘನವೆತ್ತ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಅದನ್ನ ವಿರೋಧಿಸಿ ಒಂದು ಬಂದ್ಗೆ ಕರೆ ಕೊಟ್ಟು ಎಲ್ಲರೂ ಸಹ ಸಾವಧಾನವಾಗಿ ಸಮ ಸಮಾವೇಶವನ್ನ ಮಾಡ್ತಿರ್ಬೇಕಾದ್ರೆ, ಒಂದು ಮೌನವಾದ ಮೆರವಣಿಗೆಯನ್ನ ಮಾಡ್ತಾ ಇರ ಮಾಡ್ತಾ ಇರ್ಬೇಕಾದ್ರೆ ಹೆಣ್ಣು ಮಕ್ಕಳು ಅಂತ ನೋಡದೆ ಇವತ್ತಿನ ದಿವಸ ಮದ್ದೂರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅಲ್ರಿ, ನಾವಿರೋದೇನು ಹಿಂದೂಸ್ತಾನದಲ್ಲ, ಇಲ್ಲ ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲ, ನಮಗೆ ಅರ್ಥ ಆಗ್ತಾ ಇಲ್ಲ.
ನಮ್ಮ ದೇವರನ್ನ ಮೆರವಣಿಗೆ ಮಾಡಿ ಅದನ್ನಲ್ಲಿ ವಿಸರ್ಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತಿನ ದಿವಸ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇರ್ಬೇಕಾದ್ರೆ ನೀವು ಸಂಚನ್ನ ರೂಪಿಸಿ ಮೆರವಣಿಗೆ ಹೋಗ್ತಾ ಇರ್ತಕ್ಕಂಥವ್ರ ಮೇಲೆ ಕಲ್ಲು ತೂರಾಟ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಎಷ್ಟು ಧೈರ್ಯ ಇರಬೇಕು. ನಮ್ಮ ರಾಷ್ಟ್ರದಲ್ಲಿ ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ನಾವು ಹಿಂದೂಗಳೆಲ್ಲ ಇವತ್ತಿನ ದಿವಸ ಒಂದಾಗಿರೋದು ಇವತ್ತಿನ ದಿವಸ ಜಾ ಜಾಗೃತ ಆಗಿದೆ. ಮದ್ದೂರಿನಲ್ಲಿ ಇವತ್ತಿನ ದಿವಸ ಯಾರೊಬ್ಬರಿಗೂ ಸಹ ಕರೆಯನ್ನ ಕೊಡದೇ ಇದ್ರು ಸಹ ಅವರಾಗೆ ವಾಲಂಟ್ರಿಯಾಗಿ ಬಂದು ಸುಮಾರು ಲಕ್ಷಾಂತರ ಜನ ಇವತ್ತಿನ ದಿವಸ ಸೇರಿ ಅವರು ಮಾಡಿರ್ತಕ್ಕಂಥ ಕುತಂತ್ರ ಏನಿದೆ, ಅವರು ಮಾಡಿರ್ತಕ್ಕಂಥ ಷಡ್ಯಂತ್ರ ಏನಿದೆ, ಇದಕ್ಕೆ ಕೌಂಟರ್ನ ಕೊಡ್ತಕ್ಕಂಥ ಕೆಲಸ ಮದ್ದೂರಿನಿಂದನೇ ಶುರುವಾಗಿದೆ. ಅಲ್ಲಿ ನಡೆದಿರ್ತಕ್ಕಂಥ ಏನು ಹಿಂದೂಗಳ ಮೇಲೆ ದೌರ್ಜನ್ಯ ಇದೆ, ಯಾರೊಬ್ರು ತಪ್ಪಿತಸ್ಥರು ಇದ್ದಾರೆ ಅವ್ರ ಮೇಲೆ ಕ್ರಮವನ್ನ ತಗೊಂಡು ಸುಮ್ಮನೆ ಕಾಟಾಚಾರಕ್ಕೆ ಯಾರನ್ನೋ ಒಂದು ಇಪ್ಪತ್ತು ಜನ ಬಂಧಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಬಂಧಿಸಿರೋದನ್ನ ನಾವು ಸ್ವಾಗತ ಮಾಡ್ತೀವಿ, ಆದ್ರೆ ಅದನ್ನ ವಿರೋಧಿಸಿ ನಾವು ಪ್ರತಿಭಟನೆ ಮಾಡಿರೋರ ಮೇಲೆ ನೀವು ಎಫ್ I R ಗಳನ್ನ ಹಾಕ್ತಿರಲ್ಲ, ನೀವೇನು ಬ್ಲಾಕ್ ಮೇಲ್ ತಂತ್ರ ಮಾಡ್ತಾ ಇದೀರಾ? ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಸ್ವಾಮಿ. ನಮ್ಮ ಹಿಂದೂಗಳ ಮೇಲೆ ಯಾಕೆ ನೀವು ಎಫ್ I ಆರ್ಗಳು ಮಾಡ್ತೀರಿ? ನಮ್ಮ ಹಿಂದೂಗಳ ಮೇಲೆ ಯಾಕೆ ನೀವು ಲಾಠಿ ಚಾರ್ಜ್ ಮಾಡ್ತೀರಿ? ಹೆಣ್ಣು ಮಕ್ಕಳನ್ನ ಒಬ್ಬ ಗಂಡು ಪೊಲೀಸು ಪೇದೆ ಬಂದು ಹಿಂದ್ಗಡೆಯಿಂದ ಬಂದು ಹೊಡಿತಾನೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಪ್ರಚೋದನೆ ಇರ್ಬೋದು. ಚಿಕ್ಕ ಮಕ್ಕಳು ಏನು ಒಂದು ಏಳೆಂಟು ವರ್ಷ ಹತ್ತು ವರ್ಷ ಇರ್ತಕ್ಕಂಥ ಮಕ್ಕಳು ಮಾಡಿ ಮೇಲೆ ನಿಂತ್ಕೊಂಡು ಗಣೇಶನ ಮೇಲೆ ಎಂಜಲು ಉಗಿತಾನೆ ಅಂತ ಹೇಳಿದ್ರೆ, ಈ ಮುಸಲ್ಮಾನರಲ್ಲಿ ಮಕ್ಕಳಿಗೆ ಇಷ್ಟೊಂದು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇನ್ನ ವಯಸ್ಸಿಗೆ ಬಂದಿರತಕ್ಕಂಥ ಗಂಡಸರಿಗೆ ಎಷ್ಟೊಂದು ನೀವು ತಲೆಗಳಲ್ಲಿ ತುಂಬಿಸಿರ್ಬೇಕು, ನಮ್ಮ ಮೇಲೆ ಎಷ್ಟೊಂದು ದ್ವೇಷ ಇರಬಹುದು. ಹಾಗಾಗ್ಬಿಟ್ಟು ಇದಕ್ಕೆಲ್ಲ ನಾವು ಕಠಿಣವಾಗಿ ವಿರೋಧ ಮಾಡ್ತಾ ಇದ್ದೇವೆ. ನೀವು ಯಾರು ನಮ್ಮ ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ ನಿಮಗೇನಾದ್ರೂ ಉಳಿಲಿಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ದಯಮಾಡಿ ನೀವೆಲ್ಲರೂ ಪಾಕಿಸ್ತಾನಕ್ಕೆ ಕೊಟ್ಟೋಗ್ಬಿಡಿ. ಇಲ್ಲಿದ್ಕೊಂಡು ನಮ್ಮಲ್ಲೇ ಕಲಹ ಸೃಷ್ಟಿ ಮಾಡಿ ಇವತ್ತಿನ ದಿವಸ ಕೋಮು ಗಲಭೆ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದೇ ಆದ್ರೆ ಯಾವೊಬ್ಬ ಹಿಂದೂಗಳು ಸುಮ್ಮನೆ ಇರೋದಿಲ್ಲ. ನೀವು ಕೊನೆಗೆ ಎಲ್ಲಿಗೆ ಬಂದಿದ್ದೀರ ಅಂತ ಹೇಳಿದ್ರೆ, ಒಂದು ಧರ್ಮವನ್ನ ನೀವು ಟಾರ್ಗೆಟ್ ಮಾಡಿದಿರಿ. ಆ ಟಾರ್ಗೆಟ್ ಮಾಡಿರ್ತಕ್ಕಂಥ ಕುತಂತ್ರಿಗಳು ಯಾರಿದ್ದಾರೆ, ಅಯೋಗ್ಯರು ಯಾರಿದ್ದಾರೆ, ಆ ಅಯೋಗ್ಯರಿಗೆ ಈ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ನಾಳೆ ದಿವಸ ವೋಟ್ ಬ್ಯಾಂಕಿಂಗ್ಗೋಸ್ಕರ ಇವತ್ತಿನ ದಿವಸ ಅವರು ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಇದ್ದಾರೆ ಅನ್ನೋದು ಇವತ್ತಿನ ದಿವಸ ಜಾ ಜಾಹೀರಾಗಿದೆ.